ಬಲೆಗೆ ಬಿದ್ದ ಚಿರತೆ ಗ್ರಾಮಸ್ಥರ ಆಕ್ರೋಶ. ತಿಪಟೂರು ತಾಲೂಕಿನಲ್ಲಿ ನಿರಂತರವಾಗಿ ಚಿರತೆಗಳ ಹಾವಳಿ ಹೆಚ್ಚಾಗಿದ್ದು, ಇದೀಗ ಅದಕ್ಕೆ ಪುಷ್ಟಿ ನೀಡುವಂತೆ ತಾಲೂಕಿನ ಬೆಣ್ಣಾಯಕನಹಳ್ಳಿಯಲ್ಲಿ ಗೊಲ್ಲರಟ್ಟಿ ಗ್ರಾಮದಲ್ಲಿ ಚಿರತೆಯೊಂದು ಬಲೆಗೆ ಬಿದ್ದಿದ್ದು, ಈ ವಿಚಾರವಾಗಿ ಗ್ರಾಮಸ್ಥರು ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ವೇಳೆ ಮಾತನಾಡಿದ ಗ್ರಾಮಸ್ಥ ರಮೇಶ್, ಚಿರತೆ ಹಿಡಿಯುವಲ್ಲಿ ತಿಪಟೂರು ತಾಲೂಕಿನ ಅರಣ್ಯಾಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿದ್ದಾರೆ ಎನ್ನುವಂತೆ ಕಾಣುತ್ತಿದೆ. ಕಾರಣ, ಚಿರತೆಯನ್ನು ಹಿಡಿದ ತಕ್ಷಣ ಅದನ್ನು ಸ್ಥಳೀಯವಾಗಿ ಇಲ್ಲೇ ಇರುವಂತಹ ಸಣ್ಣ ಪುಟ್ಟ ಕಾಡುಗಳಿಗೆ ಬಿಟ್ಟು ಬರುತ್ತಿದ್ದು, ಪುನಃ ಅವು ಹಸುವಿನಿಂದ ಇದ್ದ ಗ್ರಾಮಗಳಿಗೆ ಹಿಂತಿರುಗಿ ಬರುತ್ತಿದ್ದಾವೆ. ಹಾಗಾಗಿ ನಮ್ಮ ಮನೆಯ ಮಕ್ಕಳಾಗಲಿ ಪ್ರಾಣಿಗಳ ಮೇಲೆ ಅವು ನಿರಂತರವಾಗಿ ದಾಳಿ ನಡೆಸುತ್ತಿದ್ದು, ಈ ಕೂಡಲೇ ಅರಣ್ಯ ಇಲಾಖೆ ಅಧಿಕಾರಿಗಳು ಇಂತಹ ಚಿರತೆಗಳನ್ನು ದೂರದ ಬಂಡೀಪುರ ಆಗಬಹುದು ಅಥವಾ ಇನ್ನಾವುದೇ ದೂರದ ಕಾಡುಗಳಿಗೆ ಬಿಟ್ಟು ಗ್ರಾಮಸ್ಥರನ್ನು ರಕ್ಷಣೆ ಮಾಡಬೇಕಾದ ಹೊಣೆ ಅರಣ್ಯ ಇಲಾಖೆಯ ಮೇಲಿದೆ ಎಂದು ಇದೇ ವೇಳೆ ಅವರು ಆಕ್ರೋಶ ವ್ಯಕ್ತಪಡಿಸಿದರು.
ಎಷ್ಟೇ ಸಲ ಮನವಿ ಮಾಡಿದರೂ ಕೂಡ ಇಲ್ಲಿ ತಗೊಂಬಂದು ಇಲ್ಲೇ ಸರೌಂಡಿಂಗಲ್ಲಿ ಇಲ್ಲಿ ಈರ್ಲಿಗೆರೆ ಫಾರೆಸ್ಟ್ ಇದೆ, ಇಲ್ಲಿ ಫಾರೆಸ್ಟು ದೊಡ್ಡದಾಗಿದೆ ಅಂತ ಹೇಳ್ಬಿಟ್ಟು ಅದರೊಳಗೆ ಬಿಡ್ತಾರೆ. ಇಲ್ಲ ಕೋಣಂಕಾಲ್ ಫಾರೆಸ್ಟ್ ಇದೆ, ಅಲ್ಲಿ ತಗೊಂಡೋಗಿ ಬಿಡ್ತಾರೆ. ತುಂಬ ದೂರ ಇಲ್ಲ, ಅದು ಆಹಾರ ಇಲ್ಲ, ಅಲ್ಲಿ ಕಾಡಲ್ಲಿ ಏನು ಆಹಾರ ಇಲ್ಲ. ಹಾಗಾಗಿ ಊರಿಗೆ ಬಂದು ಪ್ರಾಣಿ ಪಕ್ಷಿ ಮನುಷ್ಯರ ಮೇಲೆ ಬೀಳ್ತಾ ಇದೆ. ಅದನ್ನು ಈ ಸರ್ಕಾರ ಕೂಡ ನೋಡಿ ಬಗೆಹರಿಸ್ಬೇಕು ಅಂತ ನಾವು ಕೇಳ್ಕೊತ ಇದ್ದೀವಿ.